ನಮಸ್ಕಾರ ಸ್ನೇಹಿತರೆ, ಮೀಡಿಯಾ ಪವರ್ ಯೂಟ್ಯೂಬ್ ಚಾನಲ್ ವತಿಯಿಂದ ನಾಮಪತ್ರಕ್ಕೂ ಮುನ್ನ ಬೀರಪ್ಪನಿಗೆ ಪೂಜೆ. ರಾಜ್ಯದಲ್ಲಿ ಎರಡನೇ ಹಂತದಲ್ಲಿ ನಡೆಯುವ 14 ಕ್ಷೇತ್ರಗಳಿಗೆ ನಾಮಪತ್ರ ಸಲ್ಲಿಕೆ ಭರಾಟೆ ಆರಂಭಗೊಂಡಿದೆ. ಉತ್ತರ karanataka ಕ್ಷೇತ್ರಗಳ ಅನೇಕ ಅಭ್ಯರ್ಥಿಗಳು ಅಖಾಡಕ್ಕಿಳಿಯುವ ಮೊದಲು ನಾಮಪತ್ರ ಸಲ್ಲಿಕೆಗೂ ಮುನ್ನ ಹಾಲುಮತದವರಿಂದ ಬೋಣಿಗೆ ಮಾಡಿಸುವ ಸಂಪ್ರದಾಯ ಪಾಲಿಸುತ್ತಿದ್ದಾರೆ. ಉತ್ತರ karanatakaದಲ್ಲಿ ಯಾವುದೇ ಶುಭ ಕಾರ್ಯಕ್ರಮ ನಡೆದರೂ, ವ್ಯಾಪಾರ ಉದ್ಯಮ ಆರಂಭಿಸಿದರೂ ಮೊದಲು ಹಾಲುಮತದವರಿಂದ ಪೂಜೆ ಮಾಡಿಸಿ ಬೋಣಿಗೆ ಮಾಡಿಸಿದರೆ ಒಳ್ಳೆಯದಾಗುತ್ತದೆ ಎಂಬ ನಂಬಿಕೆ ಇದೆ. ಈ ಸಂಪ್ರದಾಯ ರಾಜಕಾರಣಕ್ಕೂ ಬೆಸೆದುಕೊಂಡಿದೆ. ಈ ಭಾಗದ ಬಹುತೇಕ ರಾಜಕಾರಣಿಗಳು ಚುನಾವಣೆ ಅಖಾಡಕ್ಕಿಳಿಯುವ ಮುನ್ನ, ಪ್ರಚಾರ ಆರಂಭಿಸುವ ಮುನ್ನ halumata ಸಮಾಜದ ಬೆಂಬಲಿಗ ಕಾರ್ಯಕರ್ತರನ್ನು ಮೊದಲಿಗೆ ಆಹ್ವಾನಿಸಿ ಪೂಜೆ ಮಾಡಿಸುತ್ತಾರೆ. ನಾಮಪತ್ರ ಸಲ್ಲಿಕೆಗೂ ಮುನ್ನ ಹಾಲುಮತದ ಆಚರಣೆ ಸಂಪ್ರದಾಯದಲ್ಲಿ ಮಹತ್ವ ಪಡೆದುಕೊಂಡಿರುವ bandara ಅರಿಶಿಣವನ್ನು ಹಣೆಗೆ ಹಚ್ಚಿಕೊಳ್ಳುತ್ತಾರೆ. ಕರಿ ಕಂಬಳಿಯನ್ನು ಹೆಗಲಿಗೆ ಹಾಕಿಕೊಳ್ಳುತ್ತಾರೆ. ನಾಮಪತ್ರವನ್ನು ಹಾಲುಮತದ ಮುಖಂಡ ಕಾರ್ಯಕರ್ತನಿಂದ ಮುಟ್ಟಿಸುತ್ತಾರೆ. ಕೊನೆಗೆ ಚುನಾವಣಾಧಿಕಾರಿಗಳಿಗೆ ನಾಮಪತ್ರ ಸಲ್ಲಿಸುವ ವೇಳೆ ಜಾತಿಗಳ ಲೆಕ್ಕಾಚಾರದಲ್ಲಿ ನಾನಾ ಸಮಾಜದ ಮುಖಂಡರನ್ನು ಜತೆಗೆ ನಿಲ್ಲಿಸಿಕೊಳ್ಳುತ್ತಾರೆ. ಆದರೆ halumata ಸಮಾಜದ ಓರ್ವ ವ್ಯಕ್ತಿ ಕಡ್ಡಾಯವಾಗಿ ಇರಬೇಕೆಂಬ ಅಲಿಖಿತ ನಿಯಮವನ್ನು ಪಾಲಿಸದೇ ಇರುವುದಿಲ್ಲ. ತಲೆಗೆ ಟೊಪ್ಪಿಗೆ ಕಡ್ಡಾಯ. ಯಾವುದೇ ಪಕ್ಷ ಇರಲಿ, ಬಹುತೇಕ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಕೆ ವೇಳೆ ತಲೆಗೆ ಬಿಳಿ ಟೊಪ್ಪಿಗೆ ಧರಿಸುತ್ತಾರೆ. ಅಲ್ಲದೆ ಹೆಗಲಿಗೆ ಟವೆಲ್ ಹಾಕಿಕೊಳ್ಳುತ್ತಾರೆ. ಉತ್ತರ karanatakaದಲ್ಲಿ ಶುಭ ಕಾರ್ಯ, ಜಾತ್ರೆ ಉತ್ಸವಗಳಲ್ಲಿ ಬಿಳಿ ಟೊಪ್ಪಿಗೆ ಧರಿಸಿಯೇ ಭಾಗವಹಿಸುವುದು ಹಿಂದಿನಿಂದ ನಡೆದುಕೊಂಡು ಬಂದ ಸಂಪ್ರದಾಯ. ಟೊಪ್ಪಿಗೆ ಇಲ್ಲದಿದ್ದರೆ ತಲೆಯ ಮೇಲಕ್ಕೆ ಕರವಸ್ತ್ರವನ್ನಾದರೂ ಹಾಕಿಕೊಳ್ಳುವುದು ರೂಢಿಯಲ್ಲಿದೆ. ಅದೇ ಧಾರ್ಮಿಕ ಆಚರಣೆ ಸಂಪ್ರದಾಯ ರಾಜಕಾರಣಕ್ಕೂ ಅಂಟಿಕೊಂಡಿದೆ. ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸುತ್ತಿರುವ ಅಭ್ಯರ್ಥಿಗಳು ಹಾಗೂ ಮುಖಂಡರು ತಲೆಗೆ ಟೊಪ್ಪಿಗೆ, ಹಣೆಗೆ bandara ಧರಿಸಿಯೇ ನಾಮಪತ್ರ ಸಲ್ಲಿಸುತ್ತಿರುವುದು ಸ್ವಾರಸ್ಯವಾಗಿದೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.